ಅಂಗಡಿಗಳಲ್ಲಿ ಬಹಳಷ್ಟು Moisturizer Cream ಸಿಗ್ಬೋದು, ಆದರೆ ಅದಕ್ಕೆ ಬದಲಾಗಿ ಅಂದರೆ ಅದಕ್ಕೆ ನೀವು ಹಣ ಕೊಡಬೇಕಾಗ್ತದೆ. ಅದಕ್ಕೆ ಬದಲಾಗಿ ತುಂಬ ಕಮ್ಮಿ ಖರ್ಚಿನಲ್ಲಿ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂಥ Moisturizer Cream ಬಗ್ಗೆ ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಮಾಯಿಶ್ಚರೈಸರ್ ಕ್ರೀಮನ್ನು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತಕೊಂಡು ಹೇಳ್ತೇನೆ. ಸಾಮಾನ್ಯವಾಗಿ ಏನಾಗುತ್ತೆ, ನಮ್ಮ ಸ್ಕಿನ್ನು ತುಂಬ ಡ್ರೈ ಆಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಈ ಮಾಯಿಶ್ಚರೈಸರ್ ಕ್ರೀಮ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಅದರಲ್ಲಿಯೂ ಹೆಂಗಸರಿರ್ಬೋದು ಅಥವಾ ಹುಡುಗಿಯರಿರ್ಬೋದು, ಇವರು ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಗಂಡಸರಷ್ಟು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಸಾಮಾನ್ಯವಾಗಿ ಏನು ಮಾಡ್ತಾರೆ, ಇವರೆಲ್ಲರೂ ಅಂಗಡಿಗಳಿಂದ ತಗೊಂಡು ಬಂದು ಈ ಕ್ರೀಮ್ಗಳನ್ನು ಹಚ್ಕೊಳ್ತಾರೆ. ಅದಕ್ಕೆ ಬದಲಾಗಿ ಮನೆಯಲ್ಲೇ ಒಂದು ಅತ್ಯುತ್ತಮವಾದಂತಹ ಆರ್ಗ್ಯಾನಿಕ್ ಮಾಯಿಶ್ಚರೈಸರ್ ಕ್ರೀಮ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೇನೆ. ಈ ಮಾಯಿಶ್ಚರೈಸರ್ ಕ್ರೀಮ್ನ ಮನೇಲಿ ಮಾಡ್ಕೊಳ್ಳೋಕೆ ನಮ್ಗೆ ಬೇಕಿರೋದು ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು. ಒಂದು ಅಲ್ವೇರಾ ಜೆಲ್. ನಿಮ್ಮ ಮನೆಯಲ್ಲೇ ಅಲ್ವೇರಾ ಇದ್ದರೆ ಅದರದ್ದು ಜೆಲ್ಲನ್ನು ತೆಗೆದು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಅಲ್ವೇರಾ ಜೆಲ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಂತರ ಮತ್ತೆ ಬೇಕಿರೋದು ನಿಮಗೆ ಬೀಟ್ರೂಟು. ಇಷ್ಟೇ ಬೇಕಿರೋದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಮೊದಲಿಗೆ ಈ ಬೀಟ್ರೂಟಿನ ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಬೀಟ್ರೂಟನ್ನು ನಾನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನ ಈಗ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಚೆನ್ನಾಗಿ ಗ್ರೈಂಡ್ ಮಾಡಿ ಈ ರೀತಿ ಮಾಡ್ಕೊಂಡಿದ್ದೇನೆ. ಇದನ್ನು ನಾವೀಗ ಹಿಂಡಿ ಇದರದ್ದು ರಸನ ತೆಗಿಬೇಕು. ಒಂದು ಬಟ್ಟೆಯಿಂದ ಹಿಂಡಿ ರಸನ ತೆಗಿಬೇಕು. ನಾನು ಬಟ್ಟೆಗೆ ಹಾಕ್ಕೊಂಡು ಇದನ್ನು ಹಿಂಡಿ ರಸ ತೆಗಿತಾ ಇದ್ದೇನೆ. ಈಗ ರಸನ ಹಿಂಡಿ ತಗೊಂಡಿದ್ದೇನೆ. ನಾಲ್ಕು ಚಮಚದಷ್ಟು ಈ ಬೀಟ್ರೂಟ್ ರಸನ ಒಂದು ಬೌಲಿಗೆ ನಾನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ನಾಲ್ಕು ಸ್ಪೂನಷ್ಟು ಅಲ್ವೇರಾ ಜೆಲ್ಲನ್ನು ಕೂಡ ನಾವು ಹಾಕ್ಕೊಳ್ಬೇಕು. ಅಂದರೆ ಅಲ್ವೇರಾ ಜೆಲ್ ಮತ್ತು ಈ ಬೀಟ್ರೂಟ್ ರಸ ಇದೆಲ್ಲ ಎರಡು ಸಮ ಪ್ರಮಾಣದಲ್ಲಿರಬೇಕು. ಈಗ ಕೊನೆಯದಾಗಿ ಇದಕ್ಕೆ ಒಂದು ಚಮಚದಷ್ಟು ಕೋಕೋನಟ್ ಆಯಿಲ್ ಅಥವಾ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಅಂದರೆ ಅಲ್ವೇರಾ ಜೆಲ್ ಮತ್ತು ಇದೆಲ್ಲದು ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಒಂದು ಎರಡು ಮೂರು ಮಿನಿಟ್ ಅಟ್ಲೀಸ್ಟ್ ನೀವು ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು. ನಿಮ್ಮ ಪ್ರೊಪರ್ಷನಿಟಿ ಹೇಳ್ತೇನೆ ನೋಡಿ. ಅಲ್ವೇರಾ ಜೆಲ್ ಮತ್ತು ಈ ಬೀಟ್ರೂಟ್ ರಸ ಇದೆಲ್ಲ ಎರಡೂ ಸಮವಾಗಿರ್ಬೇಕಂದ್ರೆ ಒಂದು ಎರಡು ಸ್ಪೂನ್ ನೀವು ಅಲ್ವೇರಾ ಜೆಲ್ ತಗೊಂಡ್ರೆ ಅದಕ್ಕೆ ಎರಡು ಸ್ಪೂನು ಬೀಟ್ರೂಟ್ ರಸ ಬೇಕಾಗ್ತದೆ. ಅದರ ಕಾಲಂಶ ನೀವು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡ್ರೆ ಸಾಕಾಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೋಡಿ, ಹೋಮ್ ಮೇಡ್ Moisturizer Cream ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ, ನೀವು ರಾತ್ರಿ ಸಂದರ್ಭದಲ್ಲಿ ಮಲ್ಕೊಳ್ಳೋಕ್ಕಿಂತ ಮೊದಲು ಇದನ್ನು ಕ್ಲೀನಾಗಿ ಹಚ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆಗೆ ಮೊದಲೇ ಹಚ್ಕೊಳ್ಳಿ, ಇಲ್ಲದಿದ್ದರೆ ಬೆಡ್ಡಿಗೆ ಅಂಟ್ಕೊಂಡು ಬಿಡ್ತದೆ. ಹಚ್ಕೊಂಡು ಕೊನೆಗೆ ನೀವು ಮಲ್ಕೊಂಡ್ರಾಯ್ತು. ಬೆಳಿಗ್ಗೆ ನೀವು ಕ್ಲೀನಾಗಿ ಇದನ್ನು ತೊಳೆದು ತೆಗಿಬೋದು. ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಯಾವುದೇ ರೀತಿಯಾದಂತಹ ನಿಮಗೆ ಅಡ್ಡ ಪರಿಣಾಮ ಕೂಡ ಇದರಲ್ಲಿಲ್ಲ. ಇನ್ನೊಂದು ಏನಂದರೆ, ನಿಮಗೆ ಮುಖ ತುಂಬ ಡ್ರೈನೆಸ್ ಅಂದಾಗ ಇದನ್ನು ಮಾಡ್ಕೊಂಡು ನೀವು ಯೂಸ್ ಮಾಡಿ. ನಿಮ್ಗೆ ಗೊತ್ತಾಗ್ತದೆ ಒಂದು ಎರಡು ಮೂರು ದಿನದೊಳಗಡೆ ನಿಮ್ಮ ಮುಖದ ಆ ಶುಷ್ಕತನ ಏನಿದೆ ಅದು ಸಂಪೂರ್ಣವಾಗಿ ಮಾಯವಾಗಿ ನಿಮ್ಮ ಸ್ಕಿನ್ ಕೂಡ ಪಳಪಳ ಹೊಳಿಲಿಕ್ಕೆ ಶುರು ಆಗ್ತದೆ. ಈ ಕ್ರೀಮನ್ನು ನೀವು ಈ ರೀತಿ ಮಾಡಿ ಒಂದು ಡಬ್ಬಕ್ಕೆ ಏನಾದರೂ ಹಾಕಿ ನೀವು ಸೇಫಾಗಿ ಇಟ್ಕೋಬೋದು. ಫ್ರಿಜ್ಜಲ್ಲಿ ಬೇಕಾದ್ರೂ ಇಡ್ಬೋದು, ಏನು ಹಾಳಾಗಲ್ಲ. ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟಷ್ಟೇ ಮಾಡ್ಕೊತಾರೆ. ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡಿಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡಿ. ನೋಡಿದ್ರಲ್ಲ, ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದ Moisturizer Cream ಹೇಗೆ ಮಾಡೋದು ಅಂತ ಕೊಂಡು ಹೇಳಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you.